ಅಸಾಧ್ಯ ಎಂದು ಅರಿವಾದಾಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಸುಮಾರಿಗೆ ಮಂಗಳೂರಿನ ಕೇಂದ್ರ ಮಾರುಕಟ್ಟೆಯಲ್ಲಿ ರಕ್ಕಂ ಹಣ್ಣಿನ ವ್ಯಾಪಾರಿ ಮಾಜಿ ಮಹಮ್ಮದ್ ಇಸಾಕ್ ಎಂಬುವರಿಂದ ಸಾಲ ರೂಪದಲ್ಲಿ ಒಂದು ಬ ಒಂದು ಬುಟ್ಟಿ ಹಣ್ಣು ಪಡೆದು ಕಿತ್ತಳೆ ವ್ಯಾಪಾರ ಶುರು ಮಾಡಿದರು. ಸಂಜೆ ಸಾಲ ತೀರಿಸಿ ಲಾಭಾಂಶವನ್ನು ಕುಟುಂಬ ನಿರ್ವಹಣೆಗೆ ವಿನಿಯೋಗಿಸುತ್ತಿದ್ದರು. ಒಂದು ದಿನ ಬೇಸಿಗೆಯಲ್ಲಿ ವಿದೇಶಿ ಜೋಡಿ ಕಿತ್ತಳೆ ಎಷ್ಟು ಎಂದು ಕೇಳಿತು. ಅವರ ಭಾಷೆ ಇವರಿಗೆ ತಿಳಿಯಲಿಲ್ಲ. ಉತ್ತರ ಕೊಡಲಾಗದೆ ಮುಜುಗರಕ್ಕೆ ಒಳಗಾದರು. ಆಗ ಇಂದು ನನಗೆ ಮುಜುಗರ ಆಗಿದೆ, ಆದರೆ ಭವಿಷ್ಯದಲ್ಲಿ ನನ್ನೂರಿನ ಮಕ್ಕಳಿಗೆ ನನ್ನ ಸ್ಥಿತಿ ಬರಕೂಡದು. ಅವರು ಓದಬೇಕು, ದೇಶದ ಸತ್ಪ್ರಜೆಗಳಾಗಬೇಕು, ದೊಡ್ಡ ಸಾಧಕರಾಗಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದರು. ಆದರೆ ತನ್ನ ನಿರ್ಧಾರವನ್ನು ಕೂಡಲೇ ಜಾರಿಗೆ ತರುವುದು ಸಾಧ್ಯವಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರ ಹೊತ್ತಿಗೆ ತನ್ನ ನಿರ್ಧಾರವನ್ನು ಗಟ್ಟಿ ಮಾಡಿಕೊಂಡ ಹಾಜಬ್ಬರು ಮುನ್ ಮುಂದಡಿ ಇಟ್ಟರು. ಯಾರ ಬಳಿ ಕೇಳಿದರೆ ನನ್ನ ಊರಿಗೆ ಶಾಲೆ ಸಿಗಬಹುದು ಎಂದು ಸ್ನೇಹಿತರ ಬಳಿ ವಿಚಾರಿಸಿದರು. ಶಾಸಕರ ಬಳಿ ಹೋದರೆ ಆದೀತು ಎಂದು ಕೆಲವರು ಸಲಹೆ ಕೊಟ್ಟರು. ಉಳ್ಳಾಲ ಕ್ಷೇತ್ರದ ಶಾಸಕರ ಯು ಟಿ ಫರೀದರ ಮನೆಗೆ ಕೆಲವು ಸಲ ಭೇಟಿ ನೀಡಿದರು. ಹೀಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರವನ್ನು ಕೂಡ ಬರೆದರು. ಶಿಕ್ಷಣ ಇಲಾಖೆ ಶಾಸಕರ ಶಾಸಕರ ಪತ್ರವನ್ನು ಪರಿಗಣಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಸಾಲಿನಲ್ಲಿ ನ್ಯೂ ಪಡ್ಪುಗೆ ಶಾಲೆಯನ್ನು ಮಂಜೂರು ಮಾಡಿತು. ಎರಡ್ ಸಾವಿರನೇ ವರ್ಷದ ಜೂನ್ ಹದಿನೇಳರಂದು ಇಪ್ಪತ್ತೆಂಟು ಮಕ್ಕಳೊಂದಿಗೆ ನ್ಯೂ ಪಡ್ಪುನ ಮಸೀದಿಯಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪ್ರಾಥಮಿಕ ಶಾಲೆ ಆರಂಭಗೊಂಡಿತು. ಈಗ ನೂರ ಎಪ್ಪತ್ತಾರು ಮಕ್ಕಳು ಓದುತ್ತಿದ್ದಾರೆ. ನಂತರದ ದಿನಗಳಲ್ಲಿ ಹಾಜಬ್ಬರೇ ಮುಂದೆ ನಿಂತು ಶಾಲೆಗೆ ಜಮೀನು ಕಟ್ಟಡ ಮಂಜೂರು ಮಾಡಿಸಿದರು. C N N I B N real hero ಪ್ರಶಸ್ತಿಯಿಂದ ರು ಐದು ಲಕ್ಷ ಹಣವನ್ನು ಶಾಲೆಗೆ ಜಮೀನು ಖರೀದಿಸಲು ನೀಡಿದ ಮಹಾ ಶಿಕ್ಷಣ ಪ್ರೇಮಿ ಹರೇಕಳ ಹಾಜಬ್ಬನವರು. ತ್ಯಾಗಕ್ಕೂ ಮಿತಿ ಬೇಕು ಎನ್ನುವರು ನಾವು, ಆದರೆ ಹಾಜಬ್ಬರಿಗೆ ತನಗೆ ಸಿಕ್ಕ ಎಲ್ಲವನ್ನು ಸರಕಾರಿ ಶಾಲೆಗೆ ಸುರಿಯಬೇಕು ಎಂಬ ಮಹಾದಾಶೆ. ಹಾಜಬ್ಬರು ಏಳು ಬಾರಿ ಕೊಹ್ಲಿ ರಾಷ್ಟ್ರಗಳಿಗೆ ತೆರಳಿ ಭಾರತೀಯರಿಂದ ಪ್ರಶಸ್ತಿ ಸನ್ಮಾನ ಸ್ವೀಕರಿಸಿದ್ದಾರೆ. ಎರಡು ಸಲ ಮುಂಬೈಗೆ ಹಾರಿದ್ದಾರೆ. ಕೇರಳದ ವಿವಿಧ ಭಾಗಗಳ ಕರೆಗೆ ಒಗೊಟ್ಟು ಅಭಿನಂದನೆ ಪಡೆದಿದ್ದಾರೆ. ಅನೇಕ ಸಲ ಬೆಂಗಳೂರಿಗೆ ತೆರಳಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಕನ್ನಡ ಕರಾವಳಿಯಲ್ಲಿ ಹಾಜಬ್ಬ ಎಂಬುದು ಒಂದು ವ್ಯಕ್ತಿ ಅಲ್ಲ, ಅದೊಂದು ಪವಾಡ. ಹೋದಲ್ಲಿ ಬಂದಲ್ಲಿ ಜನತೆಗೆ ಅವರನ್ನು ಜೇನಿನಂತೆ ಮುತ್ತುತ್ತಾರೆ. ಅಂತಹ ಮೇರು ವ್ಯಕ್ತಿತ್ವ ಈ ಸಂತನದ್ದು. ಹಾಜಬ್ಬರು ಸಾವಿರಾರು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಸನ್ಮಾನ ಅಭಿನಂದನೆ ಸ್ವೀಕರಿಸಿದ್ದಾರೆ. ಒಲಿದ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡಪ್ರಭ ವರ್ಷದ ವ್ಯಕ್ತಿ ಪ್ರಶಸ್ತಿ, ಮುರುಘಾಶ್ರೀ ಪ್ರಶಸ್ತಿ, ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಗೌರವ, C N N I B N real hero ಪ್ರಶಸ್ತಿ, ಗಣರಾಜ್ಯೋತ್ಸವ ರಾಜ್ಯಪಾಲರ ಚಹಾಕೂಟದ ಗೌರವ.